ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು ಶ್ರುತಿ ಪಾಟೀಲ್. Majaa Talkies ಕಾರ್ಯಕ್ರಮದಲ್ಲಿ ಈಗಾಗಲೇ ದರ್ಶನ್, ಶಿವಣ್ಣ ಎಲ್ಲರೂ ಬಂದ್ ಹೋಗಿದ್ದಾರೆ. ಇತ್ತೀಚೆಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಕೂಡ ಬಂದಿದ್ರು. ಆದ್ರೆ ಮಜಾ ಟಾಕೀಸ್ನಲ್ಲಿ ಪುನೀತ್ ಅವರ ಎಪಿಸೋಡ್ ಮಾತ್ರ ಇನ್ನೂ ಯಾಕೆ ಪ್ರಸಾರ ಮಾಡಿಲ್ಲ ಅಂತ ಪ್ರೇಕ್ಷಕರು ಪ್ರಶ್ನೆ ಮಾಡ್ತಿದ್ದಾರೆ. ಅದು ಯಾಕೆ, ಏನ್ ಕತೆ ಅಂತ ಹೇಳ್ಬಿಡ್ತೀನಿ ಕೇಳಿ. ಪ್ರತಿ ಶನಿವಾರ ಮತ್ತು ಭಾನುವಾರ ಬಂತಂದ್ರೆ ಬಹುಸಂಖ್ಯಾತ ಕನ್ನಡ ಕಲಾ ರಸಿಕರನ್ನ ಮನೆಯಲ್ಲೇ ಕುಳಿತು ಎಂಜಾಯ್ ಮಾಡುವ ಟಿವಿ ಕಾರ್ಯಕ್ರಮ Majaa Talkies. ಸೃಜನ್ ಲೋಕೇಶ್ ಸಾರಥ್ಯದಲ್ಲಿ ಮೂಡಿಬರುವ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಈ ಕಾರ್ಯಕ್ರಮವನ್ನ ಮನೆಯಲ್ಲಿ ಕುಳಿತು ಪ್ರತಿಯೊಬ್ಬರು ಮಿಸ್ ಮಾಡದೆ ನೋಡ್ತಾರೆ. ಇನ್ನೂರು ಎಪಿಸೋಡ್ಗಳನ್ನ ಪೂರೈಸಿದ್ರು ಅವುಗಳಲ್ಲಿ ಒಮ್ಮೆಯೂ ಹಾಜರಾಗದಿರದ ಕನ್ನಡದ ರಾಜರತ್ನ ಪುನೀತ್ ರಾಜ್ಕುಮಾರ್ ಇತ್ತೀಚೆಗೆ ಮಜಾ ಟಾಕೀಸ್ಗೆ ಅತಿಥಿಯಾಗಿ ಆಗಮಿಸಿದ್ರು. ಈ ಬಗ್ಗೆ ನಾವು ನಿಮ್ಗೆ ಮುಂಚೆನೆ ತಿಳಿಸಿದ್ವಿ. ಆದ್ರೆ ಪುನೀತ್ ಮಜಾ ಟಾಕೀಸ್ಗೆ ಗೆಸ್ಟ್ ಆಗಿ ಬಂದಿದ್ದ ಎಪಿಸೋಡ್ ಈವರೆಗೂ ಸಹ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಿಲ್ಲ. ಅದಕ್ಕೆ ಕಾರಣವಾದ್ರೂ ಏನು ಎಂಬ ಪ್ರಶ್ನೆ ಪುನೀತ್ ಅಭಿಮಾನಿಗಳಲ್ಲಿ ಕಾಡ್ತಾ ಇದೆ. ಆದ್ರಿಂದ ಪುನೀತ್ ಮಜಾ ಟಾಕೀಸ್ಗೆ ಅತಿಥಿಯಾಗಿ ಬಂದಿದ್ದ ಸಂಚಿಕೆ ಇನ್ನೂ ಪ್ರಸಾರವಾಗದಿರಲು ಕಾರಣ ಏನು ಎಂಬುದು ನಾವು ನಿಮ್ಗೆ ಹೇಳ್ಬಿಡ್ತೀವಿ ಕೇಳಿ. ಕಲರ್ಸ್ ಕನ್ನಡ ವಾಹಿನಿಯ ಫೇಸ್ಬುಕ್ ಪೇಜ್ನಲ್ಲಿ ಮಜಾ ಟಾಕೀಸ್ನ ಯಾವುದೇ ಒಂದು ಎಪಿಸೋಡ್ಗೆ ಚಿತ್ರೀಕರಣ ನಡೆದ ನಂತರ ಫೋಟೋ ಮತ್ತು ಪ್ರೊಮೋ ಬಿಡುಗಡೆ ಮಾಡಲಾಗುತ್ತೆ. ಅಂತೆಯೇ ಪುನೀತ್ ರಾಜ್ಕುಮಾರ್ ಮಜಾ ಟಾಕೀಸ್ಗೆ ಆಗಮಿಸಿದ್ದ ಫೋಟೋಗಳನ್ನ ಅಪ್ಲೋಡ್ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಪುನೀತ್ ಎಪಿಸೋಡ್ ಮೇ ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ಅಥವಾ ಆ ದಿನಾಂಕದ ಮುಂದಿನ ವಾರದಲ್ಲಿ ಪ್ರಸಾರವಾಗಬೇಕಿತ್ತು. ಇನ್ನು ರಾಜ್ಕುಮಾರ್ ಚಿತ್ರ ಐವತ್ತು ದಿನಗಳನ್ನ ಪೂರೈಸಿದ್ದ ಹಿನ್ನೆಲೆಯಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮಜಾ ಟಾಕೀಸ್ಗೆ ಆಗಮಿಸಿದ್ರು. ಈ ಸಂಚಿಕೆ ಇನ್ನು ಟೆಲಿಕಾಸ್ಟ್ ಆಗದ ಕಾರಣ ಪುನೀತ್ರನ್ನ ಕಿರುತೆರೆ ಕಾರ್ಯಕ್ರಮದಲ್ಲಿ ನೋಡ್ಬೇಕೆಂದು ತುದಿಗಾಲಲ್ಲಿ ಕಾದ್ಕೊಳ್ತವ್ರಿಗೆ ಬೇಸರ ಕಾಡ್ತಾ ಇದೆ. ಅದಕ್ಕೆ ಅಸಲಿ ಕಾರಣ ಎಂಬುದು ಈಗ ತಿಳಿದು ಬಂದಿದೆ. ಅದೇನಪ್ಪಾ ಅಂದ್ರೆ Majaa Talkies ಈಗಾಗಲೇ ಇನ್ನೂರು ಸಂಚಿಕೆಗಳನ್ನ ಮುಗಿಸಿ ಮಹಾ ಮೈಲುಗಲ್ಲು ಸಾಧಿಸಿದೆ. ಈಗ ಮೊದಲ ಬಾರಿಗೆ ಪುನೀತ್ ರಾಜ್ಕುಮಾರ್ ಅತಿಥಿಯಾಗಿ ಬಂದಿರುವ ಕಾರಣ ಅವರ ಸಂಚಿಕೆಯನ್ನ ಮಜಾ ಟಾಕೀಸ್ನ ಮತ್ತೊಂದು ಮೈಲುಗಲ್ಲು ಇನ್ನೂರ ಐವತ್ತನೇ ಮಹಾ ಸಂಚಿಕೆಯಾಗಿ ಟೆಲಿಕಾಸ್ಟ್ ಮಾಡಲು ನಿರ್ಧರಿಸಲಾಗಿದೆ ಅಂತೆ. Majaa Talkies ಈಗಾಗಲೇ ಇನ್ನೂರ ಮೂವತ್ತಕ್ಕೂ ಹೆಚ್ಚು ಎಪಿಸೋಡ್ಗಳನ್ನ ಪೂರೈಸಿದ್ದು, ಸದ್ಯದಲ್ಲೇ ಪುನೀತ್ ರಾಜ್ಕುಮಾರ್ ಎಪಿಸೋಡ್ ಪ್ರಸಾರವಾಗಲಿದೆ ಅಂತೆ. ಇನ್ನು Majaa Talkies ಕಾರ್ಯಕ್ರಮದ ಪ್ರತಿಯೊಂದು ಮೈಲುಗಲ್ಲಿನ ಎಪಿಸೋಡ್ಗಳನ್ನ ಸ್ಯಾಂಡಲ್ವುಡ್ನ ಪ್ರಮುಖ ಸ್ಟಾರ್ಗಳನ್ನ ಅತಿಥಿಗಳಾಗಿ ಕರೆಸಿ ಸೆಲೆಬ್ರೇಟ್ ಮಾಡಲಾಗ್ತಿತ್ತು. ಈ ಹಿಂದೆ Majaa Talkies ಸುವರ್ಣ ಮಹೋತ್ಸವ ಎಪಿಸೋಡ್ಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರನ್ನ ಗೆಸ್ಟ್ ಆಗಿ ಕರೆಸಿ ಕಾರ್ಯಕ್ರಮ ಮಾಡಲಾಗಿತ್ತು. ಇನ್ನು ಸೆಂಚುರಿ ಸ್ಟಾರ್ ಶಿವಣ್ಣ ಅವರು ಕೂಡ ಮಜಾ ಟಾಕೀಸ್ನ ನೂರನೇ ಎಪಿಸೋಡ್ಗೆ ಬಂದು ಹೋಗಿದ್ರು. ಸೊ ಇದೇ ತರ ಮಜಾ ಟಾಕೀಸ್ನ ಇನ್ನೂರ ಐವತ್ತನೇ ಎಪಿಸೋಡ್ಗೆ ಪುನೀತ್ ಅವರ ಎಪಿಸೋಡ್ ಅನ್ನ ಟೆಲಿಕಾಸ್ಟ್ ಮಾಡೋ ಪ್ಲಾನ್ ಮಾಡ್ಕೊಂಡಿದೆ ಕಲರ್ಸ್ ಕನ್ನಡ ಟೀಮ್. ಒಟ್ಟಾರೆ ಮಜಾ ಟಾಕೀಸ್ನಲ್ಲಿ ಇದೇ ಮೊದಲ ಬಾರಿಗೆ ಎಂಟ್ರಿ ಕೊಟ್ಟಿರೋ ಪುನೀತ್ ಅನ್ನ ನೋಡಲು ಅವರ ಅಭಿಮಾನಿಗಳು ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ Filmibeat Kannada. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.